ಈಗೇನು ಇನ್ನೊಂದು ಕಡೆ ಏನಾಗಿದೆ ಅಂದರೆ, ಯಾರೆಲ್ಲ ದರ್ಶನ್ ಹತ್ತಿರ ಹೋಗ್ಬಿಡ್ತೀವಿ ನಾವು, ಇದರಿಂದ ದರ್ಶನ್ ನಮ್ಮ ಹೆಲ್ಪಿಗೆ ಬಂದುಬಿಡ್ತಾನೆ, ನಮಗೆ ಸಹಾಯ ಮಾಡ್ತಾನೆ ದರ್ಶನ್ನು, ನಾವು ಕೊಲೆ ಮಾಡಿ ನಾವೇ ಮಾಡಿದ್ದೀವಿ ಅಂತ ಒಪ್ಕೊಂಬಿಟ್ರೆ, ಇವ್ರು ಕೊಲೆ ಮಾಡಿದ್ದು ನಮ್ಮ ತಲೆಗೆ ಹಾಕಿ ನಾವು ಒಪ್ಕೊಂಬಿಟ್ರೆ ನಾವು ಕೂಡ ಇದರಲ್ಲಿ ಸ್ವಲ್ಪ ಹಣನೂ ಮಾಡ್ಕೊಳ್ಬಹುದು, ಏನೋ ಒಂದೆರಡು ತಿಂಗಳಷ್ಟೇ ಆಚೆ ಬಂದುಬಿಡ್ತೀವಿ, ನಾನು ಕಾರು ಓಡಿಸಿದ್ರೆ ಏನೂ ಸಮಸ್ಯೆ ಆಗಲ್ಲ, ಬಾಡಿ ಬಿಸಾಕಕ್ಕೆ ಹೋದ್ರೆ ಏನೂ ಸಮಸ್ಯೆ ಆಗಲ್ಲ, ಇಂಥದ್ದೆಲ್ಲ ಅಂದ್ಕೊಂಡಿದ್ರಲ್ಲ, ಅವರ ಮನೆಗಳ ಪರಿಸ್ಥಿತಿ ಇದೆಯಲ್ಲ, ಯಾರ್ಯಾರು ಈ renukaswamy ಕೊಲೆ ಆರೋಪವನ್ನು ಹೊತ್ಕೊಂಡಿದ್ದಾರೋ ಅನೇಕರ ಬದುಕು ಬೀದಿ ಪಾಲಾಗ್ತಾ ಇದೆ. ಅವರ ಸಂಸಾರದ ಬದುಕು, ತಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿದಂಥ ಆರೋಪಿಗಳು ದರ್ಶನ್ ಹೇಳದಂತೆ ತಪ್ಪು ಮಾಡಿಕೊಂಡು ಈಗ ಜೈಲು ಪಾಲಾದ್ರ. ಅವ್ರ ಕುಟುಂಬದ ಗೋಳ್ ನೋಡಿ, ಇಲ್ಲೊಬ್ಬರು ತಾಯಿ, ರವಿ ಅನ್ನೋರ ತಾಯಿ ನೋಡಿ, ಆ ತಾಯಿಗೆ ಕೈ ನಡುಗುತ್ತೆ, ಆ ತಾಯಿಗೆ ಕಾಲಿಲ್ಲ, ಒಂದು ಕಾಲಿಲ್ಲ ಅವ್ರಿಗೆ. ಈ ತಾಯಿಗೆ ಒಬ್ಬರು ಬೇಕೇ ಬೇಕ್ರಿ, ಮನೇಲಿಂಥವ್ರು ಯಾರೇ ಇರಲಿ, ಅವ್ರಿಗೆ ಊಟ, ತಿಂಡಿ, ಶೌಚ, ಸ್ನಾನ, ಮಾತ್ರೆ, ಅವ್ರಿಗೆ ವಿಶ್ರಾಂತಿ ಒಬ್ಬರಂತೂ ಬೇಕೇ ಬೇಕು. ಒಬ್ಬರು ಸಹಕಾರ ಇಲ್ಲಾಂದರೆ ಬಿದ್ದೋಗ್ಬಿಡ್ತಾರೆ ಎಲ್ಲಾದರೂ ಒಂದು ಕಡೆ, ಬಾತ್ರೂಮಲ್ಲಾದರೂ ಬೀಳಬಹುದು, ಟಾಯ್ಲೆಟ್ಗೆ ಹೋದಾಗಾದರೂ ಬೀಳಬಹುದು. ಅವ್ರಿಗೆ ಊಟ ಮಾಡ್ಸೋಕೆ ಕೈ ಆ ಥರ ಅಲ್ಲಾಡ್ತಿದ್ರೆ ಅವ್ರು ಊಟ ಮಾಡೋಕ್ಕಾಗತ್ತಾ? ಆಗಲ್ಲ. ಒಬ್ರು ಊಟ ಮಾಡ್ಸೋಕ್ಕೆ ಬೇಕು. ಇನ್ನು ಮೆಡಿಸಿನ್ ಕತೆ ಐದು ಸಾವಿರ ಆದರೂ ಬರ್ಬೋದು ತಿಂಗಳಿಗೆ, ಹತ್ತು ಸಾವಿರ ಆದರೂ ಬರಬಹುದು. ಶುಗರು, ಬಿ ಪಿನೋ, ಈ ಕಾಲಿನ ಸಮಸ್ಯೆಗಳು, ಆಗಾಗ ಅದನ್ನು ತೆಗಿಬೇಕು, ಅದನ್ನು ಕ್ಲೀನ್ ಮಾಡ್ಕೊಡ್ಬೇಕೆಲ್ಲ ಇರುತ್ತಲ್ರಿ. ಸೊ ಈ ರವಿ ಅನ್ನೋರ ತಾಯಿಯ ಸ್ಥಿತಿ ಇದು. ಇದಾಯ್ತಾ? ಸರಿ, ತಾಯಿ ಸ್ಥಿತಿ ಆಯಿತು, ಹೆಂಡತಿ ಸ್ಥಿತಿ ಕೇಳೋದೇ ಬೇಡ, ಎಲ್ಲೂ ಕೆಲಸ ಮಾಡ್ತಿಲ್ಲ ಅವರು. ಮಕ್ಕಳ ಸ್ಥಿತಿ ನೋಡಿದ್ರೆ ಜೂನು ಶಾಲೆ ಶುರುವಾಗಿದೆ, ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ಸರಿ, ವಾಪಸ್ ಕರ್ಕೊಂಬಂದು ಕೂರಿಸ್ಕೊಂಡ್ರು ಮನೆಯಲ್ಲಿ. ಕರುಣಾಜನಕ ಕಥೆಗಳಿವೆಲ್ಲವೂ ಕೂಡ. ಕೊಲೆ ಕೇಸ್ನ ಎಂಟನೇ ಆರೋಪಿ ರವಿ ಮನೆಯಲ್ಲಿ ಇರ್ತಕ್ಕಂಥ ಸನ್ನಿವೇಶ ಇದು. ಇವನು ಕಾರ್ ಓಡಿಸಿದ್ದ ಅಂತ, renukaswamy ಕರ್ಕೊಂಡು ಬಂದಿದ್ದ ಇವನು ಅಂತ ಕೆಲವ್ರು ಹೇಳ್ತಾರೆ. ಅವ್ನಿಗೆ ಚೆನ್ನಾಗಿ ಗೊತ್ತಿತ್ತು renukaswamy ಅವ್ರಿಗೆ ಇವತ್ತು ಒದೆ ಬೀಳುತ್ತೆ ಅಂತ, ನಮಗೆ ಗೊತ್ತಿಲ್ಲ ಅದು. ಕೆಲವ್ರು ಹೇಳ್ತಾರೆ ಇಲ್ಲ, ಅವನೊಬ್ಬ ಅಮಾಯಕ ಚಾಲಕ, ಬಾಡಿಗೆಗೆ ರಾಘವೇಂದ್ರ ಕರೆದ್ರು ಬರ್ತಾ ಇದ್ದ, renukaswamy ಕರೆದಿದ್ರು ಬರ್ತಿದ್ದ, ಇನ್ಯಾವ ಸ್ವಾಮಿ ಕರೆದಿದ್ರು ಬರ್ತಾ ಇದ್ದ, ಅವನದೇನ್ರಿ ತಪ್ಪು ಅಂತ ಕೇಳ್ತಾರೆ. ಬಟ್ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ಅವ್ರ ಗ್ರಹಚಾರವೋ ಬೇಕಿತ್ತೋ ಬೇಡವಾಗಿತ್ತೋ ಇದರಲ್ಲಿ ಆರೋಪಿಗಳಾಗ್ಬಿಟ್ಟಿದ್ದಾರೆ. ಶಾಲೆಗೆ ಫೀಸ್ ಕಟ್ಟೋಕ್ಕೆ ಕಾಸಿಲ್ಲ, ಅನಾರೋಗ್ಯ ತಾಯಿ, ಮೆಡಿಸನ್ಗೆ ದುಡ್ಡಿಲ್ಲ. ಹಾಗಾಗಿ ದರ್ಶನ್ ಸಂಘ ಸೇರಿದ್ದಕ್ಕೆ ಅವ್ರಿಗೆ ಈ ಸ್ಥಿತಿ ಬಂತ ಅಂತ ಕೂಡ ಅನೇಕರು ಮಾತಾಡ್ತಾ ಇದ್ದಾರೆ.
ಕಾರ್ಗೆ ಹೋಗ್ತಿದ್ರು ಸರ್. ಮನೆ ನೋಡಿ ಜವಾಬ್ದಾರಿನೇ ಒಂದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು. ಇದು ಈ ಸುದ್ದಿ ಗೊತ್ತಾಗಿದ್ದು ಬೃಹಸ್ಪತಿವಾರ ದಿವಸ ಸಾಯಂಕಾಲ ಏಳುವರೆಗೆ ಗೊತ್ತಾಗಿತ್ತು. ಅವನ ಮನೆಯಲ್ಲಿ ಹೇಳಿಲ್ಲ, ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ, ನಮಗೆ ಗೊತ್ತಿಲ್ಲ. ಟಿ ವಿಯಾಗ ನಾನು ನೋಡ್ಕೊಂಡು ಹೇಳಿ ಎಲ್ಲರೂ ಹೇಳ್ದಾಗ ಆವಾಗ ಗೊತ್ತಾಗಿತ್ತು.
ಹಿಂಗೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಹ್ಮ್.
ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್.
ಇಬ್ರು ಹ್ಮ್.
ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳಿಸಿಲ್ಲ, ಎರಡು ಮನ್ಯಾಗ ಅದಾವೆ ಅಂತಂದ್ರು ಸರ್.
ಹ್ಮ್.
ಇಲ್ದಿದ್ದಕ್ಕೆ ಸರ್ ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹಾ. ಹ್ಮ್.
ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು.
ತುಂಬಾ ಕಷ್ಟ ಆಗಿದೆ ಸರ್. ಮಕ್ಳು ಫೀಸ್ ಕಟ್ಟಕ್ ದುಡ್ಡಿಲ್ಲ ನಮ್ಮ ಹತ್ರ. ಅತ್ತೆ ಬೇರೆ ಬೆಡ್ ರೆಸ್ಟ್, ಅವ್ರಿಗೂ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೂ ದುಡ್ಡಿಲ್ಲ ಸರ್. ಮನೆ ನಡ್ಸೋದು ತುಂಬಾ ಕಷ್ಟ ಆಗಿದೆ ಸರ್. ಮೇನ್ ಹೊರಗಡೆ ಓಡಾಡೋದೇ ಕಷ್ಟ ಆಗಿದೆ. ನನ್ನ ಗಂಡ ಏನು ತಪ್ಪೇ ಮಾಡಿಲ್ಲ, ಆದ್ರೂ ನಿನ್ ಗಂಡ ದುಡ್ಡು ತಂದಿದ್ದಾನಂತೆ, ಅಲ್ಲಿಗೆ ಹೋಗಿದ್ದಂತೆ, ಅದನ್ನೇ ಕೇಳಕ್ಕಾಗ್ತಿಲ್ಲ ಸರ್ ನಮಗೆ. ಅದರಿಂದ ಹೊರಗೆ ಬರಕ್ಕಾಗ್ತಿಲ್ಲ, ನಾವ್ ಎಲ್ಲಿ ಓಡಾಡ್ತಾನೂ ಇಲ್ಲ ಸರ್. ತುಂಬಾ ಕಷ್ಟ ಆಗಿದೆ ಸರ್. ಹೇಳ್ತೀನಲ್ಲ, ಅದ್ ಹೇಳ್ಬಾರ್ದು.
ಮುಂದೆ ಭಾಳ ಚೆನ್ನಾಗಿ ದುಡಿಮೆ ಇತ್ತು, ಪಾಪ ಅವನು ಬಡವ. ಈಗ ನಾವು ಎಲ್ಲಾರ ಕರ್ದತ್ತಾಗ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತಾರಂದ್ರೆ ಹೋಗ್ತಿರ್ತೀವಿ ಸಹ. ಅದನ್ನೇ ತಪ್ಪು ತಿಳ್ಕೊಂಡು ಇದು.